ಈ ಸಲ ಎಂತಾಯ್ತಂದ್ರೆ, ನಾನು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಮಾರ್ಕೆಟಿಗೆ ಹೊರಟೆ. ಯಾಕೆಂದ್ರೆ ತರಕಾರಿ ಮತ್ತೆ ಪೂಜೆಗೆ ಬೇಕಾದ ಸಾಮಗ್ರಿ ಬೇಕಿತ್ತು. ಪೂಜೆ ಯಾಕೆಂದ್ರೆ ನಾಳೆ ನಮ್ಮ ಮನೆಯಲ್ಲಿ thene habba ಇತ್ತು, thene habbaಕ್ಕೆ ಪೂಜೆ ಇತ್ತು. ಅದಕ್ಕೆ ಇನ್ನು ತರಕಾರಿ ಅಂಗಡಿ ನಂಗೆ ಒಂದು ತರಕಾರಿ ಎಲ್ಲಿ ಹೋದ್ರೂ ಸಿಕ್ಲೇ ಇಲ್ಲ. ನಂಗಿನ್ ಮಾರ್ಕೆಟಲ್ಲಿ ಎಲ್ಲೂ ಸಿಗದ ತರಕಾರಿ ಅಂದ್ರೆ ಹರಿವೆ ಸೊಪ್ಪು. ಅದು ಮಾತ್ರ ಅಪ್ಪನ ಹತ್ರ ಹೇಳಿದೆ, ಊರಲ್ಲಿ ಯಾರೋ ಬೆಳೆಸ್ತಿದ್ದಾರೆ ಅಂತ ಗೊತ್ತಾಯ್ತು. ಸೊ ಅವರಿಂದ ಹೋಗಿ ತಕೊಂಡು ಬಂದ್ವಿ. ಈ ನೆಕ್ಸ್ಟ್ ಡೇ ಕೊರಲ್ ಕಟ್ಟುವ ದಿವಸ ಭಟ್ರಂತೂ ಬೆಳಿಗ್ಗೆ ಬೇಗ ಬಂದಿದ್ರು, ಆರೂವರೆಗೆನೆ ಬಂದು ಪೂಜೆ ಸ್ಟಾರ್ಟ್ ಮಾಡಿದ್ರು. ಇನ್ನು thene habba ಅಂದ್ರೆ ಎಂತ ಅಂದ್ರೆ ಕೊರಲ್ ಕಟ್ಟುದು ಅಂತ ನಾವು ತುಳುವಲ್ಲಿ ಹೇಳುದು. ಕೊರಲನ್ನೆಲ್ಲ ತುಳಸಿ ದೇವರ ಎದುರಲ್ಲಿಟ್ಟು ಪೂಜೆ ಎಲ್ಲ ಮಾಡಿ ನಂತರ ಮನೆಯೊಳಗೆ ತಂದು ಕೊರಲ್ ಕಟ್ತೇವೆ. ಇನ್ನು ಕೊರಲ್ ಎಂತೆಲ್ಲ ಇರ್ತದೆ ಅಂದ್ರೆ, ಫಸ್ಟ್ ನಾವು ಮಾವಿನ ಎಲೆ ಇಡ್ತೇವೆ, ಆದ್ಮೇಲೆ ಹಲಸಿನ ಎಲೆ, ಮತ್ತೆ ದಡ್ಡಲ್ನಾರ್, ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಮತ್ತೆ ಕೊರಲು ಇಡ್ತೇವೆ, ಕೊರಲು ಬೆಸ ಸಂಖ್ಯೆಯಲ್ಲಿ ಇಡ್ತೇವೆ, ಆರು ಇಲ್ ಆರಲ್ಲ ಏಳು ಐದು ಆ ಥರ. ನಂತರ ಅದನ್ನು ದಡ್ಡಲ್ನಾರಲ್ಲಿ ಕಟ್ತೇವೆ. ಇದನ್ನು ಮತ್ತೆ ದೇವರ ಕೋಣೆಗೆ, ದೈವದ ಕೋಣೆಗೆ, ಮತ್ತೆ ನಮ್ಮ ಗಾಡಿಗೆ ಇಲ್ಲ ತುಳಸಿ ಕಟ್ಟೆಗೆ ಎಲ್ಲ ಕಡೆಗೆ ಕಟ್ತೇವೆ. ಯಾಕೆ ಕಟ್ತೇವೆ ಅಂದ್ರೆ ಇದೊಂದು ನಾವು ಬೆಳೆಸಿದ ಧಾನ್ಯ ಅಲ್ಲ, ಭತ್ತ ಹೊಸತಲ್ಲ. ಸೊ ಹೊಸತನ್ನು ಮನೆಯೊಳಗೆ ತಂದು ಮನೆಯಲ್ಲಿರುವವರಿಗೆ ಮನೆಗೆ ಒಳ್ಳೆ ಒಳ್ಳೆಯದಾಗ್ಲಿ ಎಂಬ ನಂಬಿಕೆಯಲ್ಲಿ. ಇನ್ನು ಈ ಕೊರಲ್ನಿಂದ ಭತ್ತದಿಂದ ಒಂಬತ್ತು ಅಕ್ಕಿಯನ್ನು ತೆಗೆದು ನಾವು ಬೇಯಿಸುವ ಅನ್ನ ಉಂಟಲ್ಲ ಅದಕ್ಕೆ ಹಾಕಿ ಅನ್ನ ಬೇಯಿಸುವುದು. ಮತ್ತೆ ಮಧ್ಯಾಹ್ನ ಪುದ್ದರೂಟ ಮಾಡ್ತೇವೆ. ಪುದ್ದರೂಟ ಅಂದ್ರೆ ತರಕಾರಿಯ ಊಟ, ಅದಕ್ಕೆ ಪಾಯಸ ಎಲ್ಲ ಮಾಡ್ತೇವೆ. ಇದು ಕೊರಲು ಕಟ್ಟಿನ ಹೊತ್ತು ಮಧ್ಯಾಹ್ನ ದಿವಸ ಪುದ್ದರೂಟ ಮಾಡುವುದು ಅಂತ ಒಂದು ನಮ್ಮದು ಸಂಪ್ರದಾಯ ಉಂಟು. ಈ ತರ ನಾವು ಕೊರಲು ಕಟ್ಟುವುದನ್ನು ಸಂಭ್ರಮಿಸ್ತೇವೆ.